ಎಲ್ಲರಿಗೂ ನಮಸ್ಕಾರ. ನಾಗರಾಜ್ ಮೌರ್ಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮೇಲೆ ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾ ಮಾಡಿರೋ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬರ್ತಾವು. ನಾ ಇವತ್ತು ನಿಮ್ಗೆ ಏನು ಹೇಳಕ್ಕೆ ಬಂದೇನಪ್ಪ ಅಂದ್ರೆ, ಪವಾಡ ಪುರುಷರಂಥ ಬಾಳು ಮಾಮ ಅವರ ಕುರಿಗಳು ಎಲ್ಲೇ ಚಿಕ್ಕೋಡಿಗೆ ಬಂದಿದ್ದು. ಚಿಕ್ಕೋಡಿಯೊಳಗೆ ಬಂದಿದ್ದು ಆರನೇ ಬಣ. ಟೋಟಲ್ ಬಾಳು ಮಾಮ ಅವ್ರ ಬಣದಲ್ಲಿದ್ದು 19 ಬಣ. ಆ 19 ಬಣದಾಗ ಚಿಕ್ಕೋಡಿಗೆ ಬಂದಿರೋದು ಆರನೇ ಬಣ. ಆರನೇ ಬಣದ ಎಲ್ಲ ಇಂಟರ್ವ್ಯೂ ಮಾಡೇನು ಮತ್ತು ಅಲ್ಲಿರೋ ಭಕ್ತರದೆಲ್ಲ ವಿಡಿಯೋನು ಮಾಡೇನು. ಬರ್ರಿ, ನಿಮ್ಗೆ ಸಂಪೂರ್ಣವಾದ ಮಾಹಿತಿನೂ ಕೊಡ್ತೀನಿ. ಮತ್ತು ಇದ್ರೊಳಗೆ ಐದು ಕಾಲಿದೊಂದು ಕುರಿ ಐತಿ, ಆ ಥರದ್ದು ಉಡಿ ತುಂಬೋದು ಎಲ್ಲ ಮಾಡ್ತಾರೆ, ಆ ಥರದ್ದು ವಿಡಿಯೋ ಮಾಡಿದೆನು. ಬರೀ ಎಲ್ಲ ತೋರಿಸ್ತೇನೆ ನಿಮ್ಮ ವಿಡಿಯೋದು. ಮತ್ತು ಭಕ್ತರ ಆದಂಥ ಪಾಡ್ಗಳೆಲ್ಲ ಹೇಳ್ಯಾರ, ಅವ್ರದ್ದು ಸಹ ಸ್ವತಃ ಇಂಟರ್ವ್ಯೂ ಕೂಡ ಮಾಡಿದೆನು. ಆ ಇಂಟರ್ವ್ಯೂ ಒಳಗೆ ಅವರ ಅವ್ರ ಬಾಯಾರಿಗೆ ಹೇಳ್ಯಾರೋ, ಬರೀ ಕೇಳೋಣ ಅಂತ ನೋಡೋಣ.
ಪವಾಡ ಪುರುಷರ ಪುಣ್ಯ ನೆಲ ಆತ್ಮಾಪುರ, ಹೆಸರುಳು ಶರಣಾಡ ಮ್ಯಾಲ ಬಾಳುವ ಜರ. ಸತ್ತವ ಮಾಯಪ್ಪನ ಮುದ್ದಿನ ಕುವರ ಆತ್ಮಾಪುರದ ಈ ದೇವರ, ಕುರಿಗಳ ಕಾಯ್ಕೊಂತ ನಡೆದವರಿವರ.
गुरुर्ब्रह्मा गुरुर्विष्णु गुरुर्देवो महेश्वरा, गुरुर्साक्षात् परब्रह्म तस्मै श्री गुरुवे नमः। ओम शांती शांती शांती।
ಬಾಯ್ ಮುಚ್ಚು.
बोला बोला बाळूमामाच्या नावाने, गुरु मुळे महाराजच्या श्री हर्षितनाथाच्या नावाने, विठ्ठल बिरदेवच्या नावाने, मायाकाच्या नावाने, माळिंगरायाच्या नावाने, मरगुबाईच्या नावाने, राजा घोड्याच्या नावाने, बोला बोला बाळूमामाच्या नावाने, बाळूमामाच्या शरणच्या नावाने.
ವಿಷಕಾರು ಹಾವಿಗೆ ಹಾಲು ಶರಣಮ್ಮ ಕುಲದಲ್ಲಿ, ಕುರುಬರ ಧರ್ಮ ಶ್ರೇಷ್ಠ ಅಂತ ತೋರಿಸರ ಜಗದಲ್ಲಿ. ಕುಲ ಕುಲ ಎಂದು ಹೊಡೆದಾಡಿ ನಾವು ಕುಲಕ ಹಾಕಿಲ್ಲ ಬೇಲಿ. ನಾ ಅನ್ನೋದು ಬಿಟ್ಟ ಅರಿವಿನ ದಾರಿ ಹಿಡಿದ ನಡಿ ಪ್ಯಾಲಿ. ಕೆಟ್ಟ ಕೆಲಸ ಮಾಡಿ ಯಾರಿಗೂ ಶರಣಾಗಿ ಬಾಗಿಲ್ಲೋ ತೇಲಿ. ಯಾರಿಗೂ ಸಿಕ್ಕಿಲ್ಲ ವೈರಿ ಕುರುಬರ್ ಹುಡುಗರನೆ.
ಅಷ್ಟೊಂದಿಷ್ಟನಾ?
ಯಾವ ಊರು?
ನನ್ನ ಹೆಸರು ನಾಗಪ್ಪ ಮಿರ್ಜಿ ಅಂತ ಈಗ.
ಹಾಂ ರೀ. ಊರು?
ನಾವು ಸವದತ್ತಿ ತಾಲೂಕು ಹಿರೇಬುದ್ನೂರು ಅವರ.
ಹಾಂ, ಹಿರೇಬುದ್ನೂರು. ಹಾಂ.
ಹಿರೇಬುದ್ನೂರು. ನಾವು ಸಣ್ಣ ಇದ್ದಂಗೆ ಇಲ್ಲಿ ಕುರಿಗಳು ಅಜ್ಜನ ಸೇವಾಕ್ ಬರ್ತಿದ್ವು.
ಹಾಂ ರೀ.
ಆದ್ರೆ ಹೆಚ್ಚು ಪ್ರಾಕ್ಟೀಸ್ ಆಗೋದ್ರೆ ಇದನ್ನು ಸ್ವಲ್ಪ ನಡ್ಸಕತ್ತಾರ ನಾವು.
ಹಾಂ, ನೀವು ಇದನ್ನ ಮೇಂಟೈನ್ ಮಾಡ್ತೀರಿ ಮೇಡ.
ಅಷ್ಟಾಯ್ತು.
ಎಷ್ಟು ವರ್ಷ ಆತ ಸರ್ ನೀವು ಇಲ್ಲಿ ಇದು ಮಾಡಕತ್ತ, ಸೇವಾ ಮಾಡಕತ್ತ?
ಈಗ ನಾ ಬರಾಕತ್ತಿ 35 ವರ್ಷ.
35 ವರ್ಷ ರೀ.
ಹಾಂ,
ಸಣ್ಣವ್ರಿದ್ದಾಗಿಂತ ಇಲ್ಲೇ ಅದ ರೀ.
ಹಾಂ,
ಈಗ ಇದನ್ನ ಬಣ ನೀವು ಇದನ್ನ ಮಾಡ್ಕೊಂಡು ಹೊಂಟ್ರಿ ರೀ.
ಹಾಂ, ಇದನ್ನು ನಾವು ಜರ ಹೆಚ್ಚು ಕಡಿಮೆ ನೋಡ್ತೀವಿ, ಮತ್ತು ಮಂದಿ ಇರ್ತಾರೆ, ನಾವು ಬರಂತೇನಿಲ್ಲ.
ಹಾಂ ರೀ. ಹ್ಞೂ. ಹಾಂ ರೀ. ಈಗ ಮತ್ತೆ ಇಲ್ಲಿಂದ ಯಾವ ಊರಿಗೆ ಹೋಗ್ರಿ ಮತ್ತೆ ರೀ ನೆಕ್ಸ್ಟ್?
ಇಲ್ಲಿ ಮುಂದೆ ನಿಪ್ಪಾಣಿ ಹೋಗೋದು.
ನಿಪ್ಪಾಣಿ ರೀ.
ನಿಪ್ಪಾಣಿ ಹೋಗೋದು.
ಇವತ್ತು ಲಾಸ್ಟ್ ಏನು ರೀ ಇವತ್ತು?
ಈಗ ಇನ್ನೂ ಒಂದು ಎರಡು ಇರ್ತೀವಿ ಇಲ್ಲಿ ನಾವು.
ಇನ್ನೂ 2 ದಿವಸ ಇರ್ತೀರಿ.
ಹಾಂ,
ಈಗ ಇದಕ್ಕೆ ಹೋಗಾರ ಸರ ಆದ್ಮಾಪುರಕ್ಕೆ?
ಅದ್ಮಾಪುರ ಕಡೆ ಹೋಗಿ ವಿಚಾರ ಐತಿ.
ಹಾಂ ರೀ.
ಅದು ಇನ್ನೂ ಆ ಕಡೆ ಏನು ಹೇಳಿಲ್ಲ ಅವ್ರ.
ಹಾಂ ರೀ.
ಅವ್ರು ಹೇಳಿದಾರ, ಆ ಕಡೆ ಹೋಗಿ ವಿಚಾರ.
ಹಾಂ, ಟೋಟಲ್ 19 ಬಣ ಅದಾವನ್ ರೀ ಅಜ್ಜಾರು?
19.
19ರಾಗ ಇದು 6ನೇ ಬಣ.
ಹಾಂ, 19 ಈಗ ಆರನೇ.
ಹಾಂ, ಇದ್ರೊಳಗೆ ಅಂದಾಜು ಎಷ್ಟು ಇವು ಡಿವೈಡ್ ಮಾಡಿರಿ ಮರಿ?
ಇವು ಕುರಿ ದೊಡ್ಡ ನಮ್ಮಲ್ಲಿ ಈಗ 1200 ಆಗ್ತಾವೆ, ಆಡುಗಳೊಂದು 150 ಆಗ್ತಾವೆ, ಮರಿಗಳೊಂದು 500-600 ಆಗ್ತಾವೆ.
ಹಾಂ ರೀ. 500-600.
ಎಲ್ಲ ಕಡೆ ಒಂದು 2000 ಸಣ್ಣ ಸಣ್ಣ ಆಗ್ತೈತಿ.
ಹ್ಞೂ. ಇಲ್ಲೆಲ್ಲ ಸೇವೆ ಮಾಡೋಕ್ಕೆಲ್ಲ ಭಕ್ತರು ಇರ್ತಾರೆ ರೀ ಮರಿ ಇದು ಮಾಡಕ್ಕೆ.
ಇದ್ರಾಗ 90% ಭಕ್ತರು ಅದಾರೆ.
ಹಾಂ ರೀ.
ಒಂದು 10% ಇಲ್ಲಿ ಕಾಯಿ ಮಂದಿ ಇರ್ತಾರೆ.
ಹಾಂ, ಕಾಯಕ್ಕೆ ಒಂದು ಎಷ್ಟು 10% ಇರ್ತಾರೆ.
ಹಾಂ.
ನಿಮ್ಮ ಹೆಸ್ರೇನು ರೀ?
ನಮ್ಮ ಹೆಸ್ರು ಮಲ್ಲು ಪಾಟೀಲ್.
ಹಾಂ ಹಾಂ. ಎಷ್ಟು ವರ್ಷ ಹತ್ರ ಯಾವ ಊರು ರೀ?
ನಮ್ಮದು ಬೆಳಗಾವಂತಲ್ಲಿ ಪೀರ್ ನೋಡ್ರಿ.
ಪೇರ್ ನೋಡಿರಿ. ಎಷ್ಟು ವರ್ಷ ಹತ್ರ ಅದ ಬರಾಕತ್ತೀರಿ?
ನಾವು ಬರಾಕಡ್ದ 4 ವರ್ಷ, 3 ವರ್ಷ ಆತ್ರಿ.
4. ನಿಮ್ಗೆ ಆದ ಅನುಭವ ಸ್ವಲ್ಪ ಹೇಳ್ರಲ್ಲ ಅಜ್ಜಾರ್ದು.
ಈಗ ನಮ್ಗೆ ಹಾಲ್ಟ ಶುಗರ್ ಅದು ಇತ್ತು ರೀ.
ಹಾಂ ರೀ.
ನಮ್ಗೆ ಹಾಲ್ಟ ಶುಗರ್ ಇದ್ರೆ ಈಗ 5 ವರ್ಷ ಆತ್ರಿ.
ಹಾಂ ರೀ.
5 ವರ್ಷ ಆದ್ರೆ ಈಗ ನಮ್ಗೆ 3 ವರ್ಷ ತೊಗೊಂಡು ರೀ ಟ್ರೀಟ್ಮೆಂಟ್ ಎಲ್ಲ.
ಹಾಂ ರೀ. ಹಾಂ ರೀ.
ಈಗ 2 ವರ್ಷ ಆತ್ರಿ, ಒಂದು ಗುಳಿಗೆ ತೊಗೊಂಡಿಲ್ಲ, ಒಂದು ಇಂಜೆಕ್ಷನ್ ಮಾಡ್ಕೊಂಡಿಲ್ಲ.
ಅಜ್ಜೆಲ್ಲ ಅಜ್ಜಾರದ ಬಂಡ.
ಎಲ್ಲ ಅಜ್ಜಾರ್ ಪುಣ್ಯಲೇ ನಮಗೆಲ್ಲ ಕಡಿಮೆ ಆಗ್ತಾ ಬಂದೈತ್ರಿ.
ಹಾಂ ಹಾಂ
ಹಾರ್ಟದ್ದು ಗುಳಿಗೆ ತೊಗೊಂಡಿಲ್ಲ, ಶುಗರ್ದು ತೊಗೊಂಡಿಲ್ಲ, ನಮಗೆಲ್ಲ ಕಡಿಮೆ ಆಗ್ತಾ ಬಂದೈತ್ರಿ.
ಹಾಂ ಹಾಂ
ಮತ್ತು ನಮ್ಗೆ ಅಜ್ಜನ ಆಶೀರ್ವಾದಲೇ ನಮಗೆಲ್ಲ ಒಳ್ಳೇದಾಗೈತಿ.
ಹಾಂ ರೀ. ಅಜ್ಜಾರ್ ಸೇವೆ ಮಾಡ್ತಾರೆ.
ಮತ್ತು ಅಜ್ಜನ ಸೇವಾ ಮಾಡ್ಕೊತಿರ್ತೇವೆ ರೀ. ಮತ್ತು ನಮಗೆ ಯಾವಾಗಿದ್ರು ನಮ್ಗೆ ಉಣ್ಣೋದು ತಿನ್ನೋದ ಇಲ್ಲೆಲ್ಲ ಅಜ್ಜಾನ ಇತ್ರಾಗೆಲ್ಲ ಭಾಳ ಸಿಸ್ಟಮ್ ಐತ್ರಿ.
ಹಾಂ. ಹಾಂ.
ಅಜ್ಜನ ಸೇವಾ ಆದಷ್ಟು ನಾವು ಸೇವಾ ಮಾಡ್ತೇವೆ ರೀ. ಅಜ್ಜ ನಿಮ್ಮ ಆಶೀರ್ವಾದದಿಂದ ನಾವು ಬದುಕಿದೇವ್ರಿ.
ಆಶೀರ್ವಾದದಿಂದ.
ಅವತ್ತಿನ ಒಟ್ಟು 2 ವರ್ಷ ಆತ್ರಿ, ಗುಳಿಗಿನೂ ತೊಗೊಂಡಿಲ್ಲ, ಇಂಜೆಕ್ಷನ್ ಮಾಡ್ಕೊಂಡಿಲ್ಲ. ನಮ್ಗೆ ಅಜ್ಜನ ಆಶೀರ್ವಾದದಲ್ಲಿ ಎಲ್ಲ ಒಳ್ಳೇದೈತಿ. ನಮ್ಮ ಆರೋಗ್ಯ ಚೆನ್ನಾಗಿಟ್ಟಿದಾನ್ರಿ, ನಮ್ಮ ಶರೀರ ಚೆನ್ನಾಗಿಟ್ಟಿದಾನ್ರಿ.
ಚಲೋ ಇಟ್ಟಾರ. ಹಾಂ.
ಏನು ಕಡಿಮೆ ಆಗೋದಿಲ್ಲ, ಯಾವುದು ಕಾಯಿಲೆ ಬರೋದಿಲ್ಲ.
ಅಜ್ಜಾರ ಚಾಕ್ರಿ ಮಾಡ್ಬೇಕು ರೀ.
ಹಾಂ ರೀ.
ಹ್ಞೂ, 2 ದಿವ್ಸ ಇರ್ತೈತೆ ರೀ ಚಾಕ್ರಿ ಮಾಡೋದಂದ್ರೆ ಅವ್ರ ಭಕ್ತರು ಏಟ್ ಅನ್ಕೊಂಡು.
ನಾವು ಬಂದಾಗ 1 ತಿಂಗಳ, 2 ತಿಂಗಳ, ಸವಾ ತಿಂಗಳ, 3 ತಿಂಗಳ ಹಿಂಗೆ ಮಾಡಿ ಮಾಡಿ ಹೋಗ್ತೇವೆ ರೀ.
ಹಾಂ, ಒಂದು. ಹಾಂ. ಹಾಂ ಹಾಂ ಹಾಂ.
ನಾವು ಅಲ್ಲಿ ಯಲ್ಲಮ್ಮ ಸವದತ್ತಿ ಅಂತ ಹೇಳ್ರಿ.
ಹಾಂ ರೀ.
ಅಲ್ಲಿ ಯಲ್ಲಮ್ಮ ಸವದತ್ತಿ ಅಂತ ಮುನೋಳ್ರಿ, ಮುನೋಳ್ಳಿ.
ಯಾವ ರೀ? ಮುನ್ನೋಳಿ.
ಮುನೋಳ್ರಿ.
ಏನು ರೀ ಹೆಸ್ರಲ್ಲಿ?
ಸಿದ್ಧ ಅಲ್ಲಿ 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 ನಮ್ಮ ರಾಮದುರ್ಗ ತಾಲೂಕು ಬೋಚಬಾಡ್ರಿ.
ಹಾಂ ಹಾಂ.
ರಾಮದುರ್ಗ ತಾಲೂಕು ಬೋಚಬಾಡ್ರಿ. ನಮ್ಮ ಹೆಸರು ಸಿದ್ದಪ್ಪ ರೀ.
ಹಾಂ ರೀ.
ನಾವು ಬರ ಸೇವಾ ಮಾಡಕತ್ತ 9 ವರ್ಷ ಆತ್ರಿ.
ಹಾಂ ರೀ.
9 ವರ್ಷ ಆತ್ರಿ. ಎಲ್ಲ ದೇವ್ರ ಎಲ್ಲ ಒಳ್ಳೇದು ಮಾಡ್ಯಾನ್ರಿ. ಏನೂ ಇದಿಲ್ಲ ರೀ. ಎಲ್ಲ ಥರದಿಂದ ಓಕೆ ಐತ್ರಿ. ಏನು ನಾವು ಆನಂದ ರೀ. ಇಂಥ ದೇವ್ರ ಹುಡ್ಕಾಕೋದವ್ರು ಸಿಗಲ್ರಿ.
ಹಾಂ.
ದೇವಾಲಯಗಳು ಎಲ್ಲ ಒಂದೇ ರೀ, ಆದ್ರೆ ತಾಕತ್ತು ಭಾಳ ರೀ.
ಹಾಂ.
ಹೆಂಗೆ ನೀ ಕಷ್ಟ ಬಿಟ್ಟು ಸೇವಾ ಮಾಡ್ತಿ ಹಂಗೆ ನಿನಗೆ ಒಳ್ಳೇದು ಮಾತಾಡ್ರಿ. ಪರೀಕ್ಷೆ ಪಾಸ್ ಆಗೋದು ಇದ್ರಾಗ ಐತ್ರಿ. ಹೆಂಗೆ ಪಾಸ್ ಆಕ್ಕಿ ಹಂಗೆ ಹೆಂಗೆ ದುಡ್ತಿ ನೀ. ಗುತ್ತಿಗೆ ದುಡ್ಡು ಗುತ್ತಿಗೆ ಪಗಾರ ರೀ, ಹದಿರಿ ದುಡ್ಡು ಹದಿರಿ ಪಗಾರ ರೀ.
ಹಾಂ.
ಹಿಂಗೆಲ್ಲ ಥರದಿಂದ ಐತ್ರಿ ಭಗವಂತಂದು.
ಎಷ್ಟು ವರ್ಷ ಆತ್ರಿ ನೀವು ಇಲ್ಲಿ ಸೇವೆ ಮಾಡಕತ್ತ?
9 ವರ್ಷ ಆತ್ರಿ.
9 ವರ್ಷ ಆತ್ರಿ ಇಲ್ಲೇ ಸೇವೆ ಮಾಡತ್ತೀರಿ.
ಹ್ಞೂ ರೀ, 9 ವರ್ಷ ಆತ್ರಿ. ಈಗ ಮತ್ತೆ ಸುಳ್ಳಂತೂ ಒಟ್ಟ ಮಾತಾಡೋಣ್ರಿ.
ಹಾಂ ರೀ.
ಈಗ ಭಾಳ ಬರೀ ದೀಪಾವಳಿಯಾಗ ಅಂದ ಮನೆಗೆ ಹೋಗಲ್ರಿ.
ಹಾಂ ರೀ.
ತೊಂದ್ರೆ ಬಂದ ತಂದ್ರು ಅಲ್ಲಿ ತೊಂದ್ರೆ ಬಂದೇ ಇಲ್ರಿ. ಒಟ್ಟು ತೊಂದ್ರೆ ಅಂದು ಅದು
ಮನೆ ಕಡೆ ಅಲ್ಲಿಂದ ಅಲ್ಲೇ ಎಲ್ಲ ಇದಾಗಿರ್ತೈತೆ.
ಎಲ್ಲ ಅಲ್ಲೇ ರೀ. ಈಗ ನಾವು ಅವಂದ್ರಿ ಅದು ಬಾಳೆ ನಮ್ದು ಇಲ್ಲಿ ಇದು ನಂದ್ರಿ.
ಹಾಂ, ಅಜ್ಜ ನಡೆಸ್ತಾ. ಹಾಂ ರೀ.
ಹಿಂಗೆ ನಾವು ಎಲ್ಲ ಸೇವೆ ಮಾಡ್ತೀವಿ ಭಕ್ತಿಲ್ಲ ರೀ.
ಹಾಂ ಹಾಂ ರೀ. ಹಾಂ ರೀ.
ಏನು ಅಜ್ಜ ನಮಗೆ ಅಲ್ಲಿದ್ರ ತೊಂದ್ರೆ ಐತ್ರಿ ನಮಗೆ.
ಹಾಂ ರೀ.
ಅಲ್ಲಿದ್ರ ತೊಂದ್ರೆ ಮಾತಾಡ್ರಿ. ಅದಕ್ಕೆ ಅಜ್ಜಾಗ ನಾವು ನಾವೇನು ದೊಡ್ಡ ಇದು ಅಂತ ಹೇಳತ್ತಿಲ್ರಿ.
ಹಾಂ, ಹಾಂ, ಸೇವಾ.
ಅಜ್ಜಾಗ ಬೇಕಾಗ್ಯಾವ್ರಿ.
ಹಾಂ ರೀ.
ಒಟ್ಟು ಇಲ್ಲಿ ಇದ್ಕೊಂಡು ಬೇಕಾದ ಒಟ್ಟು ದುಡಿದ್ರ ಅವ್ನು ಕೊಡೋದು ಸೆಕೆಂಡ್ನಾಗ ಕೊಡ್ತಾನೆ, ಕೊಡ್ಬೇಕಂತ ಮಾಡಿಸ್ಬೇಡ್ರಿ.
ಹಾಂ, ಹೌದು ರೀ.
ಆದ್ರೆ ಕೊಟ್ಟರು ದುಡ್ದ, ಕೊಡ್ಲಿಕ್ಕೂ ದುಡ್ದ ರೀ.
ಹಾಂ ರೀ.
ಭಕ್ತಿಲೇ ದುಡ್ದ ಅವಂಗ ಅದಾನ್ರಿ, ಸಾಕ್ಷಾತ್ ಪರಮಾತ್ಮ ಅದಾನ್ರಿ.
ಹಾಂ.
ಎಲ್ಲಾ ದೇವತೆಗಳು ಅದಾವ್ರಿ.
ಅಜ್ಜಾರ ಆಶೀರ್ವಾದ ಐತಂತ.
ಅಜ್ಜನ ಆಶೀರ್ವಾದ ಫುಲ್ ಐತ್ರಿ.
ಹಾಂ ರೀ.
ಮತ್ತೆ ಏನೋ ಒಂದು ನಿಮ್ಮ ಅಂತಾರಿ, ಅದಕ್ಕೆ ಹೇಳುವಂಗಲ್ರಿ. ಹೇಳಿದ್ರ ಹುಸಿ ಇಲ್ರಿ.
ಹಾಂ ರೀ.
ಆದ್ರ ಜನ ಸರಿ ಇಲ್ರಿ.
ಹಾಂ. ಈಗ ಹಾಂ.
ಅಜ್ಜನ ಆಶೀರ್ವಾದ ತಗೊಂಡ್ ಏನೋ ಹೇಳಿದ್ರು ಒಳ್ಳೇದಾಕತ್ರಿ. ಮಳೆ ಕುಂತ್ರ ಮಳೆ ಆಗತ್ರಿ.
ಹಾಂ ರೀ.
ಕುಂತ ದಿವಸ ಮಳೆ ಆಗತ್ರಿ. ಆದ್ರೆ ಎಲ್ಲ ಅದ್ರ ಪುಣ್ಯದಿಂದ ಅಜ್ಜ ಇಟ್ಟ ನಾವು ಅದು ಮಾಡ್ರಿ. ಆದ್ರ ಎಲ್ಲ ತರ ಒಳ್ಳೇದೈತ್ರಿ. ಓಕೆ ಐತ್ರಿ. ಏನು ಅಜ್ಜನ ಪುಣ್ಯದಿಂದ ಎದೆದು ಎದು ಕಡಿಮೆ ಇಲ್ರಿ. ಆದ್ರೆ ಹೆಂಗೆ ದುಡ್ತಿ ಹಂಗೆ ನೋಡ್ರಿ.
ಹಾಂ.
ಭಗವಂತ ನೋಡ್ರಿ, ಒಟ್ಟ ಮನಿಗೆ ಹೋಗೋಣ್ರಿ.
ಈಗ ಮತ್ತೆ ನೆಕ್ಸ್ಟ್ ಆ ಕಡೆ ಹೋಗ್ತಾರೆ ಈಗ ರೀ?
ಇನ್ನಾಗ ಮೆಸ್ಕೊಂತ ಅರ್ಧ ಹೋಗ್ತೀರಿ.
ಈಗ ಆದ್ಮಾಪುರಕ್ಕೆ ಹೋಗ್ರಿ.
ದೀಪಾವಳಿ ಹೋಗ್ತೀರಿ.
ಹಾಂ, ದೀಪಾವಳಿಗೆ ಅಲ್ಲಿ ಹೋಗೋದಂದ್ರೆ
ದೀಪಾವಳಿಗೆ ಅಲ್ಲೊಂದು ತಿಂಗಳಪ್ಪ ಹಂಗ ಸುತ್ತಕ ಹತ್ತದ ಹಂಗ ತಿಂಗಳ ಇರ್ತೀವಿ ರೀ, 15 ದಿನ ಇರ್ತೀವಿ ರೀ.
ಹಾಂ. ಹಾಂ ರೀ.
ಮತ್ತೆ ಹೊರಗೆ ಬೀಳ್ತೀವಿ ಹಂಗ ಪ್ರವಾಸ ಮಾಡ್ದಂಗೆ ರೀ.
ಹಾಂ.
ಸಾಕಿನ್ ನಯಾನಗರ್.
ಮತ್ತು ನಾವು ಇಲ್ಲಿ ಅಜ್ಜನ ಸೇವಾಕ್ ಬಂದಾಗಿಂದ ಎಲ್ಲ ಒಳ್ಳೇದಾಗೈತೆ ನಮಗೆ.
ನೌಕರಿ ಆಗೈತಿ ಮನ್ಯಾಗ.
ಹುಡುಗ ಒಬ್ಬ ಮಿಲ್ಟ್ರಿ ಅದ.
ಮಿಲ್ಟ್ರಿ, ಹಾಂ ರೀ.
ಇಲ್ಲಿ ಅಜ್ಜ ಕೆಲಸದಾಗ ಬಂದಾಗಿಂದ ಒಬ್ಬ
ಹಾಂ.
ಏನ್ ಮಾಡೋದು ಆಗೋದಿಲ್ಲ.
ಹುಡುಗ ಹೊಲ್ದಾಗ ಮಾಡ್ದ.
ಹಾಂ.
ನಾವು ಇಲ್ಲಿ ಬರ್ಬೇಕಾದ್ರೆ ಹೊಲ ಮನೆ ಎಲ್ಲ ಮಂದಿ ಒತ್ತಿ ಕೈಯಾಗ ಹಾಕಿ ಬಂದಿದ್ವಿ.
ಹಾಂ, ಸ್ಟಾರ್ಟಿಂಗ್.
ಈಗ ಆಮೇಲೆ ಎಲ್ಲ ಚಲೋ ಆಗೈತಿ.
ಎಷ್ಟು ವರ್ಷ ಆತದ ನೀವು ಬಂದಿಲ್ಲಿ?
30.
30 ವರ್ಷ.
ಮತ್ತು ಎಲ್ಲದರಿಂದ ಚಂದ ಐತಿ ಈಗ ಸದ್ಯ.
ಚಲೋ ಐತ್ರಿ.
ಮಕ್ಕಳ ಮದುವೆ ಆಯಿತು, ಏನೂ 1 ರೂಪಾಯಿ ಸಾಲ ಇಲ್ಲ.
ಹಾಂ. ಇಲ್ಲ ಇಲ್ಲ, ಎಲ್ಲ ಆರಾಮ ಅದಾರ.
ಎಲ್ಲ ಥರದಿಂದ ಚಲೋ ಆಗೈತಿ.
ಹಾಂ ರೀ.
ಮತ್ತು ಯಾರು ಹೆಂಗೆ ನಡ್ಕೋತಾರ ಹಂಗೆ.
सातारा जिल्हा मानतार
ಸರ್ ನಾವು तुमचं नाव?
म्हसवड.
ಹೊಸೂರು.
बोल. इथं बाळूमामाकडे आल्यापासून काय काय चांगलं आहे ते
मुंबईला असतो.
ಯಾಕ?
आहे.
हा, नाही नाही, आपलं चांगलंच आहे बाळूमामाच्या कृपेने.
ಹಾಂ, किती ವರ್ಷ ते?
मी 2008 पासून येतो, वर्षातनं सव्वा.
ಹಾಂ. ಎಲ್ಲ ಮರಿ ಅದಾವನ್ರಿ?
ಹಾಂ, ಎಲ್ಲ ಸಣ್ಣ ಮರಿ ರೀ.
ಹಾಂ, ಮರಿ ರೀ ಅವು.
ಹ್ಞೂ.
ಮೂರು ಟೈಪ್ ಅಕ್ಕಾವ್ರಿ ಅವು.
ಮೂರು ಟೈಪ್.
ದೊಡ್ಡ ಮರಿ, ಎಳ್ಮರಿ ಬೇರೆ, ನೀರು ಕುಡಿ ಹಾಲು ಮರಿ ಬೇರೆ.
ಜೈ ಬಾಳು ಮಾಮ.
ಜೈ ಬಾಳ ಮಾಮ.
ಏ, ನಮ್ದೆಲ್ಲ ಯೂಟ್ಯೂಬ್ದಾಗ ತುಂಬ್ಕೊಂಡು ಹೋಗ್ಯಾರ, ಇನ್ನೇನು ಮಾತಾಡ್ತೀನಿ.
ಹ್ಞೂ.
ಯಾವಾಗ
ನಮ್ದೆಲ್ಲ ಸ್ಟೋರಿನ ತುಂಬ್ಕೊಂಡು ಹೋಗ್ಯಾರಲ್ಲ.
ಯಾರು ಇವ್ರ?
ಮನಿಗೆ ಬಂದು ಫ್ಯಾಮ್ಲಿ ರಾತ್ರಿ ಸಂತೋಷ
ಏ, ಅವ್ನು ಬಂದಿರ್ತಾರಲ್ಲ ಮನೆಗೆ.
ಸಂತೋಷ ಇವ.
ಅದ.
ನಿಮ್ಮ ಹೆಸರು ಹೇಳ್ರಿ.
ಏ, ನಮ್ಮ ಹೆಸರ ರಾಜು ರೀ, ರಾಜು ಬಾಗಡಿ.
ಹಾಂ, ಊರು ರೀ?
ಊರು ಲಿಂಗಾಪುರ ರೀ.
ಲಿಂಗಪ್ಪ ಅವ್ರು.
ಹಾಂ, ಅಜ್ಜಾರ ಹತ್ರ ಸೇವೆ ಮಾಡಕೈತಿ ಎಷ್ಟು ವರ್ಷ ಆತ್ರಿ ನೀವು?
ನಾವು ನಾಲ್ಕು ತಲೆ ಆತ್ರಿ.
ನಾಲ್ಕು.
ನಾಲ್ಕು.
ಹಾಂ ರೀ. ನಿಮ್ಮ ಅವಾಗಿದ್ದಾಗಿಂತ್ರ ರೀ?
ಅಜ್ಜಾರ್ ಜೀವಂತ ಇದ್ದಾಗಿಂದ ಮಾಡತ್ತೀವಿ. ಅವಾಗಿಂದ ಐತ್ರಿ.
ಹಾಂ ರೀ.
ಏಕ ಅವಾಗಿಂತ್ರ ಐತಿ. ಅಜ್ಜಾರ ಚಲೋ ಇಟ್ಟಾರ.
ಹಾಂ ರೀ.
ಏನು ನಮಗೇನು ತೊಂದ್ರೆ ಇಲ್ರಿ.
ಹಾಂ ರೀ.
ಚಲೋ ಇಟ್ಟಾರ. ಅವ್ರ ಪುಣ್ಯದಿಂತ್ರ ಆರಾಮದೀವಿ.
ಹಾಂ.
ಅವ್ರ ಕೃಪೆದಿಂದ ನಾವು ಚಲೋ ಅದೇವ್ರಿ.
ಹಾಂ, ಅಜ್ಜ ತಾತ ಮೊದಲಿಂತ್ರ ಇಲ್ಲೇ ಇದ್ದಾರೆ ಅವಾಗಿಂತ್ರ?
ನಾವು ಏನು ಹಾಂ, ನಾಲ್ಕು ತಲೆ ಆತ್ರಿ ನಾವು.
ಹಾಂ, ನಾಲ್ಕು ತಲಿಂತ್ರ ರೀ.
ಫಸ್ಟ್ ರಾಮಚಂದ್ರ ಅಜ್ಜ ರೀ.
ಹಾಂ ರೀ.
ರಾಮಚಂದ್ರ ಬಾಗಡಿ, ಆ ನಂತರ ಭಗವಂತ ಬಾಗಡಿ, ಆ ನಂತರ ಬಾಳು ಬಾಗಡಿ, ಆ ನಂತರ ನನ್ನ ಹೆಸರು ರಾಜು ಬಾಗಡಿ.
ರಾಜು.
ಹಾಂ, ನಾಲ್ಕು ತಲೆ ಆತ್ರಿ. ಅವ್ರು ಜೀವಂತ ಇದ್ದಾಗಿಂದ ಏಕದೀವಿ.
ಹಾಂ, ಇದ ಏನ್ರ ಐದು ಕಾಲದಿದ್ದು ಅಂತಾರೆ?
ಹಾಂ, ಐದು ಕಾಲು ಇದ್ದಿದ್ದ ನೋಡಿ.
ಹಾಂ ಹಾಂ, ಇಲ್ಲ, ಇದನ್ನು
ಹಾಂ, ಇದು ಕುಡಿಯೋದು ತುಂಬ್ತಾರಲ್ರಿ
ಹಾಂ, ಉಡಿ
ಹಾಂ
ಹೆಣ್ಮಕ್ಳ?
ತುಂಬ್ತಾರೆ, ಉಡಿ ತುಂಬ್ತಾರೆ.
ಈ ಕಡೆ ನೋಡ್ರಿ ಆ ಕಡೆ.
ನಮ್ಮ ಅಮ್ಮಾರಿಗೆ 7 ವರ್ಷ ಬದುಕಿಸಿದ್ರಿ ಅವ್ರು ಹೊಳ್ಳಿ ಅಜ್ಜಾರ.
ಹಾಂ ರೀ, ಅಜ್ಜಾರ್ ರೀ.
ದವಾಖಾನ್ಯಾಗ ಫೇಲ್ ಆಗೈತೆ ಅಂತ ಡಾಕ್ಟರ್ ಹೊಳೆ ಕಳಿಸಿದ್ರು.
ಕೆಲವ್ರಿಗೆ ದವಾಖಾನ್ಯಾಗ ಡಾಕ್ಟ್ರ್ ರಿಪೋರ್ಟ್ ಕೊಟ್ಟಿದ್ರಿ, ಫೇಲ್ ಆಗೈತಿ, ಒಂದು ತಾಸ್ನ್ಯಾಗ ಸಾಯ್ತಾವ, ತಗೊಂಡ್ ಹೋಗಂತ ಡಾಕ್ಟರ್ ರಿಪೋರ್ಟ್ ಕೊಟ್ಟಿದ್ರಿ.
ಹಾಂ ರೀ. ಹಾಂ ರೀ.
ನಮ್ಮ ಅಜ್ಜ ಹಿಂಗೆ ಎಣ್ಣೆ ಬಾಟ್ಲಿ ತೊಗೊಂಡ್ ಕೂತಿದ್ರಿ.
ಹಾಂ ರೀ.
ಎಣ್ಣೆ ಕುಡಿಬೇಕು, ನಾನು ಏನು ಸತ್ರ ನಂದೇನೈತೆ ಅಂತ.
ಹಾಂ. ಹಾಂ ರೀ.
ಹೊಳ್ಳಿ ಬಾಳೋ ಅಜ್ಜ ಈ ತಕಡ್ಯಾಗ ಹಾಕಿ ನಿನ್ ಜೀವ ತಗೋಕತ್ ನಾವು 3 ದಿವಸ ಆತ್ ನಾವು ಉಪವಾಸ ಅದಾನ ಇಲ್ಲಿ.
ಹಾಂ ರೀ. ಹಾಂ ರೀ.
ಮತ್ತು ನಿನಗೇನು ಆಗಂಗಿಲ್ಲ, ನೀವು ಹೊಳ್ಳಿ ಬದುಕ್ತಿ.
ಹಾಂ ರೀ.
ಅವ ಬಾಡ್ಯಾ ಎಣ್ಣೆ ತೊಗೊಂಡ್ ಅಡ್ಡಾಡಕತ್ತಾನ, ಅವ್ನು ಕರೆಸು, ಗಾಡಿ ಬಾಡಿಗೆ ಮಾಡ್ಕೊಂಡ ಊರಿಗೆ ಹೋಗಿ, ನೀ 7 ವರ್ಷ ಬದುಕ್ತಿ, ಹೊಳ್ಳಿ ಬದುಕ್ತೀನಿ ಅಂತ. ನಾನು ಹೊಳ್ಳಿ 7 ವರ್ಷ ಬದುಕಿಲ್ರಿ ನಮ್ಮಮ್ಮ.
ಹಾಂ, 7 ವರ್ಷ.
7 ವರ್ಷ ನಮ್ಮ ಅಮ್ಮ, ನಮ್ಮ ಅವ್ವನ ಅವ್ರಿ 7 ವರ್ಷ ಹೊಳ್ಳಿ ಬದುಕಿದ್ರು.
ನಿಮ್ಮವ್ವ ನಿಮ್ಮ ಆಯಿ ಬದುಕಿಲ್ಲಪ್ಪ.
ಹ್ಞೂ.
ಅಜ್ಜ 3 ದಿವ್ಸ 8 ದಿವ್ಸ ನಿಂತಿದ್ರಿ. ತಕಡ್ಯಾಗ ಜೀವ ತುಡ್ಕೊಂಡ್ ತೂಕ ಮಾಡಕತ್ ನಾನು. ಬಾಯಾಗ ಜಾಡ್ಬುಡ್ ಗಟ್ಟೈತಿ, ನಾ ಅಜ್ಮಾಪುರಕ್ಕೆ ಹೋಕ್ಕುನು, ನೀವು ಭಾಳ ದಿನ ಉಳ್ಯಾಕ್ ಹೋಗ್ಬೇಡ, ಡಾಕ್ಟರ್ ಸಾವಿರ ರಿಪೋರ್ಟ್ ಕೊಟ್ಟ ನಿನಗೆ, ಹೋಗಿ ಬಿದ್ನಿ ಅಂತ. 8 ದಿವ್ಸ ಮಾತಿದ್ದಿದ್ದಿಲ್ರಿ ನಮ್ಮ ಅಮ್ಮಂದ್ರಿ.
ಅಜ್ಜಂದ.
ಅಜ್ಜಂದಲ್ರಿ, ಇವ್ರ ಅಮ್ಮಂದ.
ಅಮ್ಮಂದ ಮಾತಿದ್ದಿದ್ದಿಲ್ರಿ 8 ದಿವ್ಸ. ಅಜ್ಜ ಬಂದ್ ಏನ್ ಹೇಳಿದ್ರಲ್ಲ ಅವತ್ತು ಒದ್ರಿ ನಮ್ಮ ಅಜ್ಜಗೆ ಹೇಳಿ ಗಾಡಿ ಬಾಡಿಗೆ ಮಾಡ್ಕೊಂಡು ಊರಿಗೆ ಬಂದ್ರಿ. ಹೊಳ್ಳಿ 7 ವರ್ಷ ಬದುಕಿದ್ರಿ.
ಬದುಕಿ ನೋಡಪ್ಪ.
ನೋಡ್ರಿ, ಅವ್ರು ಹೆಂಗ್ ನಡ್ಕೋತಾರ ಹಂಗೈತಿ.
ಹಾಂ.
ಬಾರಾಮತಿಗೆ ದುಡ್ಯಾಕ ಹೋಗಿದ್ರಿ ನಮ್ಮ ಅಜ್ಜಾರ.
ನಡ್ಕೊಂಡಂಗ.
ಹ್ಞೂ.
ಬಾರಾಮತಿಯಾಗ ಭೇಟಿ ಆಗಿದ್ರಿ. ಇಂತಲ್ಲಿ ಹೋಗಿ ಇಂತಲ್ಲಿ ಹೊಲ ತಗೋತಿ, ಇಂತಲ್ಲಿ ಮನಿ ತಗೋತಿ, ಹೊಳ್ಳಿ 12 ವರ್ಷ ಬಿಟ್ಟು ಬರ್ತನ ಮಗನ ಕುನ ಹಿಡಿ ಅಂದಿದ್ರಿ ನಮ್ಮ ಅಜ್ಜಗ.
ಹ್ಞೂ. ಯಪ್ಪ, ಹ್ಞೂ.
ಹೊಳ್ಳಿ ಅದ್ ನಮ್ಮ ಅಜ್ಜ ಕುನ ಹಿಡ್ಲಿಲ್ರಿ.
ಹ್ಞೂ.
ಹೊಳ್ಳಿ ತೊಗೊಂಡ್ ಹೋಗಿದ್ದ ಈ ಕಡೆ ಮಕ ತೋರ್ಸಿದ್ ಕಾಲ್ ಬಿದ್ರಿ ನಮ್ಮ ಅಜ್ಜ ತೆಪ್ಪಾಗೈತಿ.
ವಾಯವ್ವ ದೇವ್ರ.
ಅವಾಗ ಕುನ ಹಿಡಿದ್ರಿ. ಅವಾಗಿಂದ್ರ ನಮ್ಮ ಊರಿಗೆ ಬರೋದು ಹೋಗುದು ಐತೆ ಚಲೋ.
ಮಾಡಕ ನಿಮ್ಮ ಊರು ಯಾವ್ರಪ್ಪ?
ಅವಾಗಿಂದ ಹಿಂಗಾಪುರ ಜೀವಂತ ಇದ್ದಾಗಿಂದ, ಅಜ್ಜ ಜೀವಂತ ಇದ್ದಾಗಿಂದ ಅವ್ರ ಜೋಡಿ ಕುರಿ ಕಾಯ್ಕೋತ ಬಂದಾರ್ರಿ ನಮ್ಮ 4 ತಿಂಗಳ
पुणेकर या.
ನೋಡಯಪ್ಪ.
बोला की.
ಅವನ ಕೃಪೆದಿಂದ ಚಲೋ ಅದ.
ಅಜ್ಜನ ನೋಡಯಪ್ಪ.
ಹ್ಞೂ.
ಅದೇನ್ ಕಿರಿಕಿರಿ ಇಲ್ಲ.
हो, पुणेकर या.
ಅಜ್ಜನ ಆಶೀರ್ವಾದ ಐತಂತ್ರಿ. ಹಾಂ, ಇನ್ನೂ ಮಟ.
ಅಜ್ಜನ ಆಶೀರ್ವಾದ ಐತಿ.
थांबा थांब.
ಏನು ತ್ರಾಸ ಬಂದ್ರೂ ಅವನ ಹೆಸರು ತಗೊಂಡ್ರೆ ಸಾಕ್ರಿ ನಮ್ಗೆ ಆರಾಮ.
2 मिनिटं इकडे या. पुणेकरचं घ्या.
ನೋಡಯಪ್ಪ.
पुणेकर त्याला टोपीवाले इकडे या.
ಬರ್ರಿ. ಕನ್ನಡ ಮರಾಠಿ ಮಾತಾಡ್ತಾರೆ.
ಏ
पुणेकर साहेबाचं काढा.
ಹಾಂ.
ಮರಾಠಿ, ಏ ಮರಾಠಿ ನಾವ್ सांग रे.
मराठी सांगा की जरा, तुम्ही किती दिवस सेवा केला, काय केला, सांगा की जरा काय ते.
पॅन्ट काढायचं नाही.
जरी
सांग.
ಹಾಂ.
बकरीतली माहिती सांगायची ना.
हा हा हा.
तुमचं नाव सांगा.
माझं नाव सुनील विठ्ठल वाळुंज.
ಹಾಂ.
मी पुण्याचा, तालुका शिरूर, माझं गाव शिंदोडी.
ಹಾಂ.
मी आता 4 महिने होत आले. इथं भरपूर लोक येतात. आपलं जे काही दुःख वगैरे असेल, ज्या घरच्या परपंचिक, वैवाहिक जीवनातील आर्थिक अडीअडचणी असतात, ते सगळे ह्या बकऱ्यामध्ये बाळूमामाच्या प्रॉब्लेम सगळे सॉल्व्ह होतात. जसजसे आपण मेंढी माऊलीची सेवा करू, तळावर काम करू आणि मनभक्तीने याच्यात तल्लीन होऊन जाऊ. देवाचा सकाळची 8:30ला आरती असते. आरती झाल्यानंतर महाप्रसाद असतो. तो महाप्रसाद घेतल्यानंतर सगळं मेंढके जे असतात सेवा करण्यासाठी लांब लांबनं येतात. ती बकरी पाठीमागणं आपण चारत चारत जायचं, बकऱ्यांची सेवा करायची, संध्याकाळचं पिल्ली पाजायची, काय असेल ते काम करायचं आणि आपलं जे काय आपल्या अडीअडचणी असतात ते ऑटोमॅटिक प्रॉब्लेम सॉल्व्ह होत जातात. जसजशी आपण सेवा करू तसतसे आपले प्रॉब्लेम सॉल्व्ह होत जातात आणि पॉवरफुल रिझल्ट आहे देवाचा.
ಹಾಂ.
खरंच देवाची जर सेवा केली तर जीवनात आनंद हा वेगळाच, जगावेगळा हा देव. ह्या देवाचं महात्म्य जेवढं सांगाल तेवढं कमीच. आपण इथं तुम्हाला बीपीचे असो, शुगर असो, कुठलेही आजार असो, ऑटोमॅटिक कमी होतात आपण तशी सेवा केली तर. पण ही सेवा करणं म्हणजे सुद्धा एक भाग्य लागतंय. तर आपण ज्याला ज्याला सेवा करायची असेल त्यांनी खरंच ह्या बाळूमामाचा चमत्कार पाहावा, यावा, सेवा मनभावे करावी आणि याचा रिझल्ट आपल्या जीवनात खरंच अनुभवावा. कारण का ही अनमोल ही बकरी म्हणजे साधीसुधी नाही, ही जगन्नाथाची बकरी आहे, ही परमेश्वराची आहे. बाळूमामाने हे कलियुगातलं हे शेवटचा अवतार म्हणून बकऱ्यातलाच हा मुख्य प्राण्याची सेवा हाच देव.
हीच खरी सेवा. तर आपण ही जेवढी सेवा प्रामाणिकपणाने करणार तेवढा आपल्याला देव मोल देऊन जाणार. तर मी काय आपली थोडक्यात मनोगत व्यक्त करतो आणि हा तुमचा सर्वांचा आभार आहे. बाळूमामाच्या नावानं चांग बाळूमामा.
चांग बोल.
ए, ए, इकडे की. ಬಾರು ಲೇಲ್ಯಾ. ನೀವು ಎಷ್ಟು ವರ್ಷ ಆತು ಇಲ್ಲಿ ಸೇವಾ ಮಾಡಕೈತೆ ಹೇಳ್ರಿ.
ಹೇಳ್ರಿ, 2 ನಿಮಿಷ.
TV9ದಾಗ ಹೋಗತ್ತೆ.
TV9ದಾಗ ಹೋಗತ್ತೆ ಅದ್ರ ಹೇಳ್ರಿ ನೀವು.
ಅದೇನ್ ಸಂಬಂಧ ಇಲ್ಲ.
ಅದೇನ್ ಸಂಬಂಧ ಇಲ್ಲ.
ನಾವು 10 ವರ್ಷ ಆತ್ರಿ ಭಾಳ ಮನ್ಸು ಸೇವೆ ಮಾಡಕತ್ರಿ.
ಹಾಂ.
10 ವರ್ಷ.
ನಿಮ್ಮ ಹೆಸರು ರೀ?
ನಾವು
ನಿಮ್ಮ ಹೆಸರು, ಊರ ಹೇಳ್ರಿ.
ನಮ್ಮ ಊರ್ರಿ ತಾಲೂಕು ರಾಯಬಾಗ, ಜಿಲ್ಲಾ ಬೆಳಗಾವ್ ರೀ.
ಹಾಂ.
ಮಂಟೂರ್ ಊರ್ರಿ.
ಹಾಂ.
ನಾವು ಬರಾಕತ್ರಿ ಈಗ ಹಳಿ ಮೇಲೆ ನಾವು ರಾವ್ರಿ.
ಹಾಂ.
ಹಳಿ ಮ್ಯಾಗಿಂದ ನಾವು ಬಂದ್ರಿ, ನಾವು ಹೇಳೋರ್ರಿ.
ಹಾಂ.
ಅಲ್ಲಿಂದ ಮಂದಿ ಈ ಕಡೆ ಅಜ್ಜಗಳು ಸೇವೆ ಮಾಡ ನಮ್ಗೆ ಏನ್ ದೇವ್ರು ಕಮ್ಮಿ ಮಾಡಿಲ್ಲ.
ಹಾಂ.
ಎಲ್ಲ ಆನಂದ ಐತ್ರಿ. ನಾವೊಂದು 50-40 ಹುಡುಗರು ಬಂದ್ರು ವರ್ಷ ಬಂದು ಸೇವೆ ಮಾಡಿ.
ಸೇವೆ ಮಾಡಿ. ನಿಮ್ಮ ಹೆಸರು ಹೇಳ್ರಿ. ಅಯ್ಯ.
ಹೆಸರು ಮಾಲವ ಗಲಗಲಿ.
ಹಾಂ.
ಬಬಲಾದಿ.
ಬಬಲಾದ್ಯಾರ. ಇಲ್ಲಿ ಎಷ್ಟು ವರ್ಷ ಆತ್ರಿ ಸೇವೆ ಮಾಡಕ್ಕೆ ಅಜ್ಜಾರಂತಲೇ?
ಒಂದ್ ತಿಂಗಳಾತ್ರಿ ನಾಳೆ.
ಹಾಂ.
ಆಯ್ತಾರಕ್.
ಹಾಂ.
ಮಂಗಳಾರಕ ಮಗ ತಾಯಿ ಬಂದೀವ್ರಿ.
ಹಾಂ.
ಮಗ ತಾಯಿ ಬಂದೀವ್ರಿ.
ಹಾಂ.
ಮಗ ತಾಯಿ ಬಂದೀವ್ರಿ.
ಮಗ ಎಲ್ಲಾರ ನಿಮ್ಮ ಹುಡುಗ್ರಿ?
ಅಲ್ಲಿ.
ಅದಾನ ಸೇವೆ ಮಾಡ. ಹಾಂ, ಇರಲ್ರಿ.
ಆರಾಮ.
ಅಜ್ಜಾರ ಆಶೀರ್ವಾದ ಆರಾಮದಾರಲ್ರಿ?
ಹ್ಞೂ ರೀ, ಆರಾಮ.
ಹಾಂ.
ಎಷ್ಟು ವರ್ಷ ಆತ್ರಿ ನೀವು ಇಲ್ಲಿ?
ಒಂದು ತಿಂಗಳು ಆತದ ಅಜ್ಜ.
ಒಂದ್ ತಿಂಗಳ ಆಯ್ತ್ರಿ.
ಹ್ಞೂ, ಮಂಗಳಾರಕ ಆತ್ರಿ.
ಈಗ ಆದ್ಮಾಪುರ ಮಠ ಹೋಗಾರಂದ್ರೆ ಅಜ್ಜಾರ ಸೇವೆ ಮಾಡ್ಕೊತ ಹಂಗಾರಿ?
ಇನ್ನೊಂದು ಒಂದ್ ತಿಂಗಳ ಹರಕಿ ಹೊತ್ತನ್ರಿ.
ಒಂದು ತಿಂಗಳು ರೀ. ಹಾಂ ಹಾಂ. ಹರಕೆ ಹತ್ರ ಒಂದು ತಿಂಗಳು ಇಲ್ಲಿ ಇರ್ಬೇಕ್ರಿ.
ಒಂದ್ ತಿಂಗಳ ಅದನ್ರಿ.
ಹಾಂ ಹಾಂ.
ನಿಮ್ಗೆ ಏನಾದ್ರ ಅನುಭವ ಇದರಿಂದ ಏನು ಸ್ವಲ್ಪ ಮನಸ್ಸು
ಒಂದು ಅದೇ ಒಂದ್ ಜೋಳದ ಕಾಳು ಕಡಿಮೆ ಆಗೈತ್ರಿ, ಹೊಟ್ಟೆ ನಿಬ್ರ.
ಹಾಂ.
ಯಾಕ
ಈ ಕಡೆ ನೋಡ್ತೀವಿ.
ಆ ಕಡೆ ಆ ಕಡೆ.
ಕಡೆ ನೋಡಿ.
ಈ ಕಡೆ ನೋಡಿ, ಅವ್ರು ಮಾತಾಡ್ತಾರೆ, ಈ ಕಡೆ ನೋಡಿ.
ಹೊಟ್ಟೆ ವಾಜ್ರಿ, ನಿಬ್ರ ಯಾಕ್ರಿ. ಅದ್ರ ಸಂಬಂಧ ಎಲ್ಲಾ ದೇವ್ರ ಮಿಕ್ಕಿ 6 ತಿಂಗಳ ಆತ್ರಿ ನಾ ದೇವ್ರಿಗೆ.
ಹಾಂ ರೀ.
ಒಂದ್ ಸ್ವಲ್ಪ ಒಂದ್ ಜೋಳದ ಕಾಳು ಕಡಿಮೆ ಆಗೈತ್ರಿ, ಪ್ಯಾಕ ವಜ್ಜಿ.
ಹಾಂ ರೀ. ಒಟ್ಟು ಕಡಿಮೆ ಐತ್ರಿ ಬಂದಾಯ್ತ್ರಿ.
ಈಗ ಕಮ್ಮಿ ಕಮ್ಮಿ ಆಗೈತಿ.
ಒಂದ್ ಸ್ವಲ್ಪ ಕಡಿಮೆ ಆಗೈತ್ರಿ.
ಹಾಂ.
ಅಸಲ್ ते खरंच
1.5 वर्ष झालं सेवेला आलोय.
हां.
10 दिवसाकरता.
किती वर्ष आहे?
काय 1.5 वर्ष झालंय सेवेला आलो. 10 दिवसाकरता आलेलो होतो. 1.5 वर्ष सेवा झाली, सगळं आनंदात आहे.
ಇನ್ನೊಬ್ಬರ ಮಹಾಪವಾಡ ಪುರುಷರ ವಿಡಿಯೋದೊಂದಿಗೆ ಮತ್ತೆ ನಿಮಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ.